ಇವಯ್ಯ
ಈಗ ಒಂದ್ ಪವರ್ ಇದ್ರೆ ಇಟ್ಕೋಬೇಕಾಯ್ತು.
ಏ ಈ ಫೋನ್ ಎತ್ತ ಇಲ್ಲ ಅಲ್ಲಿ.
ಎರಡು ನಿಮಿಷ ಆಯ್ತು.
ಆ ಕಡೆ ಮನೆಗೂ ಇದಾಗ್ಬಿಡ್ತಕ್ಕ ಅನ್ಸತ್ತೆ ಮಾಮ. ಹ್ಞೂ, ಇವ್ರು ಫೈಯರ್ ಬೇಗ ಬರಲೇ ಅದೇ ಕಾರಣಕ್ಕೂ.
ಎಲ್ಲಿ ಬರ್ತಾರ್ರಿ ಅವರು?
ಅದು ಅವರು ಅಣ್ಣ, ಅವರು ಅರ್ಜೆಂಟ್ ಅಂತಂದ್ರೆ ಅರ್ಕೋಡಿಂದ ಬರ್ಬೇಕಲ್ಲ ನಾವು.
ಅದು ನಾವು ಸುಮ್ಮನೆ ಹೇಳಕ್ಕಾಗಲ್ಲ, ಅದು ಹೆಂಗ್ ಬರಕಾಯ್ತದೆ?
ನಾವು ಹೇಳಂಗಿಲ್ಲ ಅವ್ರಿಗೆ ಟೈಮಿಂಗ್ಸ್ ಅಂದ್ರೆ ಅವರು ಪಾಪ ಅವರು ಇದು ಮಾಡಬಾರ್ದ.
ಇಲ್ಲ, ಸುಮಾರಾಗಿ ಒಗಾಡ್ತಾ ಇತ್ತು. ಬಾಕಲ್ ರೈಡ್ ಮಾಡ್ಬಿಟ್ರು, ಅಪ್ಪ ಆಗ್ಬಿಡ್ತು.
ಬಾಕಲ್ ತೆಗಿಬಾರ್ದಾಯ್ತು ಇವ್ರು.
ಗುರ್ಸ ಮಾಡುವಾಗ ಬಾಕಲ್ ತೆಗ್ದ್ಬಿಡ್ತು.
ನೀರ್ ಹಾಕನಂತ ಹೋಗ್ಬಿಟ್ರಿ ಇವ್ರು.
ಹ್ಮ್, ಜಾಸ್ತಿ ಆಗ್ಬಿಡ್ತು.
ಬಾಕಲ್ ತೆಗ್ದ.
ಮುಗ್ದೋಯ್ತು ಇನ್ನು ಆಗಲ್ಲ.
ನಾನು ಹಾಕಲ್ಲ.
ಅದ ಆ ಕಡೆ ಇಲ್ಲಿಗೆ ನಿಂತ್ಕೊಬಿಟ್ರಿ ಸಾಕಿದ ಮನೆಗೆ.
ಏನು ಹಾಕಲ್ಲ.
ಇನ್ನು ಹೋಗಲ್ಲ ಬಿಡೋದು.
ಹೋಯ್ತದ ಏನೋ ಮಾಡಂಗಿಲ್ಲ, ನಿನ್ ತಲೆಗೆ.
ಥೂ, ಎಲ್ಲ ಇವಾಗ ಊಟ ಮಾಡಿ ಇನ್ನೂ ಐದ್ ನಿಮಿಷ ಕಣ್ಣು ಮುಚ್ಚಿರ ಯಾರು.
ಒಂದ್ ನಿಮಿಷ ನಿಮ್ಮ ಅಪ್ಪಾಜಿ ಕರ್ಕೊಂಡೋಗಿ ಹಂಚಿಗೆ ಹಿಡಿತಾವ ಕಡೆ.
ಅಪ್ಪಾಜಿ, ಅವ್ನ್ ಹಿಡಿತಾ ಬಾರ ಅಪ್ಪಾಜಿ ಕಡೆಗೆ.
ಬಾಕಲ್ ತೆಗಿಯಕ್ ಕೇಳ್ಬೇಡ ಅವ್ರನ್ನ.